ನಮಸ್ತೆ ಸ್ನೇಹಿತರೆ, ನೋಡಿ ಇವತ್ತೊಂದು ಜಿಂಕೆ ಅವಸ್ಥೆ ನೋಡಿ, ಬಿಸಿಲಿಗೆ ಪಾಪ ಹೇಗಾಗಿದೆ ಅಂತ. ಅಂದರೆ ಇಷ್ಟು ಸುಸ್ತಾಗಿ ನಿಧಾನಕ್ಕೆ ನಡ್ಕೊಂಡು ಹೋಗ್ತಿರೋದು ನಾನು ನೋಡಲೇ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ. ತುಂಬ ಬಿಸಿಲಿದೆ ಅಲ್ವ, ಹಾಗಾಗಿ ಹೀಗೆ ಮಾಡ್ತಿದೆ ಅಂತ. ಹುಷಾರಿಲ್ವಾ ಏನಂತ ಗೊತ್ತಾಗಲಿಲ್ಲ ನಮಗೆ. ಅಂದರೆ ತುಂಬ ಬಿಸಿಲಿದೆ ನಮ್ಮೂರಲ್ಲಿ ಇವಾಗ. ಎಷ್ಟು ಬಿಸಿಲು, ನಮಗೆ ಎಷ್ಟು ಬಿಸಿಲು ಅನಿಸುತ್ತೆ. ಆದರೆ ಇದು ನೋಡಿ, ಹೀಗೆ ನಾವು ನಮ್ಮನ್ನು ನೋಡಿದ ತಕ್ಷಣ ತುಂಬ ಓಡಿ ಬಿಡುವು. ಅಂದರೆ ಜಿಂಕೆ ಹಾಗೆ ಅಷ್ಟು ಒಂದು ಚೂರು ಸಪ್ಪಳ ಕೇಳಿದರೆ ಓಡಿ ಬಿಡ್ತಿತ್ತು ಮೊದಲು. ಆದರೆ ಇದಕ್ಕೆ ಪಾಪ ಬಿಸಿಲಿಗೆ ಇರಬೇಕು. ನಾನು ಹಾಗೆ ಅಂದ್ಕೊಂಡೆ. ಎಷ್ಟು ಸುಸ್ತಾಗಿದೆ ಅಂದರೆ ಒಂದು 12, 1 ಗಂಟೆ ಟೈಮ್ ಇರ್ಬೋದು ಇದು, 1 ಗಂಟೆ ಟೈಮ್ ಇರ್ಬೋದು ಮಧ್ಯಾಹ್ನ. ನೋಡಿ ಎಲ್ಲಿ ನೆರಳಿದೆ ಅಂತ ಹುಡ್ಕೊಂಡು ಹೋಗ್ತಿದೆ. ಎಷ್ಟು ನಿಧಾನ, ಎಷ್ಟು ನಿಧಾನ ನಡೆಯೋದೇ ಇಲ್ಲ ಅವು. ತುಂಬ ಅಲ್ಲಿ ಇಲ್ಲಿ ಜಿಗಿದು ಜಿಗಿದು ಹಾರೋದು ಏನೋ ಒಂಥರ ಚಂದ. ಆದರೆ ಇದು ನೋಡಿ ಎಲ್ಲೂ ನೆರಳಿದೆ ಅಂತ ಹುಡುಕ್ತಾ ಇದೆ ಪಾಪ. ನಾನು ಅದೇ ತೋರಿಸೋಣ ಅಂತ ಒಂದು ವಿಡಿಯೋ ಮಾಡಿದೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹೇಗಿದೆ ನೋಡಿ, ಒಂದು ಕಾಮೆಂಟ್ ಮಾಡಿ ತಿಳಿಸಿ ನನಗೆ ಹೇಗಿದೆ ಅಂತ. ನೋಡಿ ಇಲ್ಲಿ ಮರದ ನೆರಳಲ್ಲಿ ಬಂದು ನಿಂತು ನೋಡಿ. ಸ್ವಲ್ಪ ಹೊತ್ತು ಅಲ್ಲಿ ನಾನು ವಿಡಿಯೋ ಮಾಡ್ತಿರೋದು ನೋಡ್ತಾ ಇತ್ತು ಪಾಪ. ನೋಡಿದ್ರು ಓಡ್ತಾ ಇಲ್ಲ ಅದು. ಅಂದರೆ ಅಷ್ಟು ಸುಸ್ತಾಗಿ ಬಿಟ್ಟಿದೆ ಪಾಪ. ಅಂದರೆ ನಮ್ಮಲ್ಲಿ ಸ್ವಲ್ಪ ಹೊಳೆ ಇದೆ, ಇಲ್ಲಿ ಸೈಡಿಗೆ ಹೊಳೆ ಇದೆ, ಹಾಗಾಗಿ ನೀರಿಗೆ ಒಂದು ಬರಗಾಲ ಇಲ್ಲ ಅವರಿಗೆ, ನೀರೆಲ್ಲ ಕುಡಿಬೋದು. ಆದರೂ ಎಷ್ಟು ನೀರು ಕುಡಿದ್ರು ಈ ಬಿಸಿಲು ತುಂಬ ಕಷ್ಟ ಅವರಿಗೆ ಪಾಪ. ಪ್ರಾಣಿಗಳಲ್ವ ನೋಡಿ, ನೆರಳು ಹಾಗೆ ಮುಂದೆ ಮುಂದೆ ಹೋಗಿ ಆಮೇಲೆ ತೋಟದ ಒಳಗಡೆ ಹೋಯಿತು. ಪಾಪ ಅನಿಸ್ತು ನನಗೆ, ನೋಡ್ತಾ ಇದೆ ನೋಡಿ ನಾನು ವಿಡಿಯೋ ಮಾಡ್ತಾ ಇದ್ದದ್ದನ್ನೇ. ಮತ್ತೆ ಮತ್ತೆ ಮುಂದೆ ಮುಂದೆ ನಿಧಾನ ನಡ್ಕೊಂಡು ಹೋಗ್ತಾ ಇತ್ತು. ಅದೇ ವಿಡಿಯೋ ಮಾಡಿ ತೋರ್ಸೋಣ ಅಂತ ಮಾಡಿದೆ.